ಹಾಯ್ ಫ್ರೆಂಡ್, ಎಲ್ಲರಿಗೂ ನಮಸ್ಕಾರ. Welcome to the my channel. ನಾನು ನಿಮ್ಮ ವಿದ್ಯಾ. ಬನ್ನಿ, ಇವತ್ತು ನಾನು ಫಿಲ್ಟರ್ ಕಾಫಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇದನ್ನು ಆನ್ಲೈನಲ್ಲಿ ಬುಕ್ ಮಾಡಿದ್ದೆ ನಾನು. ಚಿಕ್ಕದಿದೆ, ಒಂದು ನಾಲ್ಕೈದು ಜನಕ್ಕೆ ಸಾಕಾಗುತ್ತೆ. ಚೆನ್ನಾಗಿದೆ ಕ್ವಾಲಿಟಿ, ನೀವು ಕೂಡ ತರಿಸ್ಕೊಳ್ಳಿ. ಫಿಲ್ಟರ್ ಮಾಡೋದಕ್ಕೆ ತುಂಬ ಅನುಕೂಲ ಆಗಿರುತ್ತೆ. ಮೊದಲಿಗೆ ನೋಡಿ, ನಾನು ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಬಿಸಿ ಮಾಡ್ತೀನಿ ನೀರನ್ನು. ನೀರು ಬಿಸಿ ಮಾಡಿ ಹಾಕಬೇಕು ಕಾಫಿ ಪುಡಿಗೆ. ಅದಕ್ಕಾಗಿಯೇ ಫಸ್ಟು ನೀರನ್ನು ಕಾಯ್ಸೋಕ್ಕೆ ಇಡ್ತೀನಿ. ನೋಡಿ ನೋಡಿ ನೀರು ಕಾದಿದೆ. ಈಗ ತುಂಬ ಟೈಮ್ ಏನು ತಗೊಳ್ಳಲ್ಲ ಇದಕ್ಕೆ ಫಿಲ್ಟರ್ ಮಾಡೋದಕ್ಕೆ. ಈಗ ಒಂದೆರಡು ಮೂರು ಸ್ಪೂನು ಕಾಫಿ ಪುಡಿನ ಈ ಫಿಲ್ಟ್ರಲ್ಲಿ ಹಾಕೋಣ ಬನ್ನಿ. ನೋಡಿ, ಈ ರೀತಿಯಾಗಿ ಒಂದು ಮೂರು ಸ್ಪೂನ್ ಮೂರು ಸ್ಪೂನ್ ಹಾಕಿ. ನೋಡಿ, ಈ ರೀತಿಯಾಗಿ ಹಾಕ್ಕೊಳ್ಳಿ. ಹಾಕಿದ ಮೇಲೆ ಒಂದು ಅರ್ಧ ಗಂಟೆ ಇಡಬೇಕಾಗುತ್ತೆ ನೀರನ್ನು ಇದಕ್ಕೆ ಹಾಕಿಬಿಟ್ಟು. ಅದು ಫಿಲ್ಟ್ರ್ ಆಗುತ್ತೆ. ಒಂದು ಅರ್ಧ ಗಂಟೆ ಕಾಲು ಗಂಟೆ ಆಗಿಬಿಡುತ್ತೆ, ಟೈಮ್ ತಗೊಳ್ಳಲ್ಲ ನಿಮಗೆ. ಮತ್ತು ನಿಮಗೆ ಇದು ಇಷ್ಟವಾಗಿದ್ದರೆ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ. ಮತ್ತು ನೋಡಿ, ಇದು ನೀವು ಕೂಡ ಟ್ರೈ ಮಾಡಿ. ಒಂದು ಪಾತ್ರೆಯಲ್ಲಿ ಸ್ವಲ್ಪ ಹಾಲು ಮತ್ತು ನಮಗೆ ಸಿಹಿ ಎಷ್ಟು ಬೇಕೋ ಅಷ್ಟು ಸಕ್ಕರೆನ ಹಾಕ್ಬಿಟ್ಟು ಹಾಲನ್ನು ಕಾಯಿಸ್ಕೋಬೇಕು. ಹಾಲು ಕಾದಿರ್ತದಲ್ಲ, ಅದನ್ನು ಒಂದು ಲೋಟಕ್ಕೆ ಹಾಕೊಳ್ಳೋಣ. ನೋಡಿ, ಈಗ ಫಿಲ್ಟರ್ ಆಗಿದೆನೋ ನೋಡೋಣ ಬನ್ನಿ. ನಾನು ಒಂದು ಹತ್ತು ನಿಮಿಷ ಆಗಿತ್ತು ಹಾಕಿ. ನೋಡಿ ನೋಡಿ ಅರ್ಧ ಫಿಲ್ಟರ್ ಆಗಿದೆ coffee. Decoction filter decoction ready ಆಯಿತು. ಬನ್ನಿ, ಈಗ ಹಾಲು ಕೂಡ ಕಾಯಿಸಿದ್ದೀನಿ. ಒಂದು ಲೋಟಕ್ಕೆ ಹಾಕಿ ನಿಮಗೆ ತೋರಿಸ್ತೀನಿ ನೋಡಿ. ಎರಡು ಲೋಟ ಕಾಫಿ ಬಿಸಿ ಬಿಸಿ ರೆಡಿಯಾಗಿದೆ. ಇದಕ್ಕೆ ನಮಗೆ ಎಷ್ಟು ಬೇಕೋ ಅಷ್ಟು ಡಿಕಾಕ್ಷನ್ನ ಸೇರಿಸಿದ್ರೆ ಫಿಲ್ಟರ್ ಕಾಫಿ ರೆಡಿ ಆಯಿತು. ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಆಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ. ಚೆನ್ನಾಗಿದ್ದರೆ ಲೈಕ್ ಕೊಡೋದನ್ನು ಮರಿಬೇಡಿ. Thank you friend. ಇಷ್ಟವಾಗಿದೆ ಅಂತ ನಾನು ಭಾವಿಸ್ತೀನಿ. ನೋಡಿ ಹೇಗಿದೆ, ತುಂಬ ಚೆನ್ನಾಗಿ ಬಂದಿದೆ. ನೀವು ಕೂಡ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಕಾಫಿ ಮುಗಿಸ್ತಾ ಇದ್ದೀನಿ. Thank you friend.